ಮೂರನೇ ಆವೃತ್ತಿಯ ಮಂಗಳೂರು ಬೀಚ್ ಫೆಸ್ಟಿವಲ್, ಮಂಗಳೂರು ಟ್ರಯಥ್ಲಾನ್ ಎರಡು ಸಾವಿರದ ಇಪ್ಪತ್ತೈದರ ಉದ್ಘಾಟನೆಯನ್ನು ಜಿಲ್ಲಾ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ನೆರವೇರಿಸಿದರು. ಈ ವೇಳೆ ಸಂಸದ ಬ್ರಿಜೇಶ್ ಚೌಟ, ಜಿಲ್ಲಾಧಿಕಾರಿ ಮುಲ್ಲೈ ಮುಹಿಲನ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
Our Honorable D C Shri Mahesh,
ಭಾರತದಲ್ಲಿ ವರ್ಷಕ್ಕೆ.
one of the biggest beach festival of India.
ಮತ್ತು ಇಂಟ್ರೆಸ್ಟ್ ಏನಿದೆ ಸ್ಪೋರ್ಟ್ಸ್ ಬಗ್ಗೆ
ಬಳಿಕ ದಿನೇಶ್ ಗುಂಡೂರಾವ್, ಮಂಗಳೂರು ದೇಶದ ಗಮನ ಸೆಳೆಯುವ ಎಲ್ಲ ಅವಕಾಶ ಇರುವ ಸ್ಥಳವಾಗಿದೆ. ಸಾಂಸ್ಕೃತಿಕವಾಗಿ, ಶೈಕ್ಷಣಿಕ, ಕ್ರೀಡೆ, ಸಾಮಾಜಿಕವಾಗಿ ಮುಂದೆ ಇರುವ ಜಿಲ್ಲೆ ಇದಾಗಿದೆ. ಒಂದೇ ಜಿಲ್ಲೆಯಲ್ಲಿ ಹಲವು ಭಾಷೆಗಳನ್ನು ಮಾತನಾಡುವ ಬಹುವೈವಿಧ್ಯ ಇಲ್ಲಿನ ವೈಶಿಷ್ಟ್ಯ. ಮಂಗಳೂರಿನಲ್ಲಿ ವಿಪುಲ ಅವಕಾಶಗಳಿದ್ದು, ಇಲ್ಲಿನ ಸಮುದ್ರದ ಕಿನಾರೆಯನ್ನು ಪ್ರವಾಸಿಗರನ್ನು ಆಕರ್ಷಿಸುವಂತೆ ಅಭಿವೃದ್ಧಿಪಡಿಸಿದರೆ ಆರ್ಥಿಕವಾಗಿ ಜಿಲ್ಲೆಗೆ ಪ್ರಯೋಜನವಾಗಲಿದೆ ಎಂದರು.
ನಾನು ನೋಡ್ತಾ ಇದ್ದೆ ಬಹಳಷ್ಟು events and you taken on you know lot of responsibilities, but in doing all that, I think the triathlon should not lose its focus. That's what I feel, because that should become a flagship event, the triathlon, and the rest of the activities also are important. I'm not saying no, but I think uh, the focus on triathlon should not go, so that it will attract the best of people from across the country.
Uh, who had senior
ಸಂಸದ ಬ್ರಿಜೇಶ್ ಚೌಟ, ಮಂಗಳೂರು ಸಾಧ್ಯತೆಗಳ ಸಾಗರ ಎಂದೇ ಬಣ್ಣಿಸಬಹುದು. ಇಲ್ಲಿ ಉದ್ದಿಮೆಗಳು ಇನ್ನಷ್ಟು ಆಕರ್ಷಕವಾಗಿ ಬದಲಾಗಬೇಕಿದೆ. ಜಿಲ್ಲೆಯ ಜನರು ಮುತುವರ್ಜಿ ವಹಿಸಿದರೆ ಇದು ಸಾಧ್ಯವಿದೆ. ಸಾಮಾಜಿಕ ಕಳಕಳಿಯ ಉದ್ದೇಶದಿಂದ ನಡೆಸುತ್ತಿರುವ ಬೀಚ್ ಫೆಸ್ಟಿವಲ್ ಜನರ ಮನ ತಲುಪಬೇಕಿದೆ ಎಂದರು.
be limited just to getting companies from outside. Back to Uru should be about having a thought in everybody who is outside Mangalore to think about Mangalore.